ಕಾರವಾರ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಹೆದ್ದಾರಿಯ ತಿರುವಿನ ಪಕ್ಕದಲ್ಲೇ ಆಳವಾದ ಹೊಂಡವಿದ್ದು ವಾಹನ ಸವಾರರಿಗೆ ಆತಂಕ ತಂದೊಡ್ಡಿದೆ. ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರಿಂದ ಆಗ್ರಹ ವ್ಯಕ್ತವಾಗಿದೆ.
ಚತುಷ್ಪಥ ರಾಷ್ಟ್ರೀಯ ಹೆದ್ದಾರಿಗಾಗಿ ಮೇಲ್ಸೇತುವೆಯ ಪಿಲ್ಲರ್ ನಿರ್ಮಾಣಕ್ಕೆ ಆಳವಾದ ಕಂದಕ ತೆಗೆಯಲಾಗಿದ್ದು, ಯಾವುದೇ ಪರ್ಯಾಯ ವ್ಯವಸ್ಥೆ ಕೈಗೊಳ್ಳದೆ ಹಾಗೆ ಬಿಡಲಾಗಿದೆ. ಹೆದ್ದಾರಿಯ ಸನಿಹವೇ ಈ ಭಾರೀ ಆಳದ ಕಂದಕವಿದ್ದು, ವಾಹನ ಸವಾರರ ಹಾಗೂ ಜಾನುವಾರುಗಳ ಪ್ರಾಣಕ್ಕೆ ಕಂಟಕವಾಗುವ ಸಾಧ್ಯತೆ ಇದೆ. ಇದೀಗ ಸದ್ಯ ಮಳೆಗಾಲವಾಗಿದ್ದರಿಂದ ಪಿಲ್ಲರ್ ನಿರ್ಮಾಣ ಮಾಡಬೇಕಾದ ಸ್ಥಳದ ಹೊಂಡದಲ್ಲಿ ಮಳೆ ನೀರು ರಸ್ತೆ ಸಮನಾಗಿ ತುಂಬಿಕೊಂಡಿದೆ. ಅಲ್ಲದೆ ಸುಮಾರು 8ರಿಂದ 9 ಅಡಿ ಆಳದ ಈ ಹೊಂಡದಲ್ಲಿ ಕಬ್ಬಿಣದ ರಾಡ್ಗಳು ಸಹ ಇದ್ದು, ಭಾರೀ ಮಳೆ ಸಂದರ್ಭದಲ್ಲಿ ಅಥವಾ ರಾತ್ರಿ ಹೊತ್ತಿನಲ್ಲಿ ಗಂಭೀರ ಪ್ರಮಾಣದ ಅವಘಡ ನಿಶ್ಚಿತ. ಅಲ್ಲದೆ ಈಗಾಗಲೇ ಲಾಕ್ಡೌನ್ ಸಡಿಲಿಕೆ ಮಾಡಲಾಗಿದ್ದು, ಹೆದ್ದಾರಿಯಲ್ಲಿ ವಾಹನ ಸಂಚಾರವೂ ಹೆಚ್ಚಾಗಲಿದೆ. ರಸ್ತೆಯ ತೀರಾ ಪಕ್ಕದಲ್ಲೇ ಈ ಹೊಂಡವಿದ್ದು, ಹತ್ತಿರದಲ್ಲೇ ತಿರುವು ಇದೆ. ಭಾರೀ ವಾಹನಗಳ ಎದುರಲ್ಲಿ ಸಣ್ಣಪುಟ್ಟ ವಾಹನಗಳು ಸಂಚಾರದ ವೇಳೆ ಆಯತಪ್ಪಿದ್ರೆ ಅಪಾಯ ನಿಶ್ಚಿತ. ಲಾಕ್ಡೌನ್ ಹಾಗೂ ಮಳೆ ಕಾರಣದಿಂದ ಕಾಮಗಾರಿ ಸ್ಥಗಿತಗೊಳಿಸಲಾಗಿದೆಯಾದರೂ ಕಾಮಗಾರಿಯ ಗುತ್ತಿಗೆ ಪಡೆದಿರುವ ಗುತ್ತಿಗೆ ಸಂಸ್ಥೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಹೊಂಡದ ಸುತ್ತಲೂ ಸುರಕ್ಷತಾ ಕ್ರಮ ಕೈಗೊಳ್ಳದಿರುವುದು ವಿಪರ್ಯಾಸ. ಯಾವುದಾದರೂ ಅವಘಡ ಸಂಭವಿಸುವ ಪೂರ್ವದಲ್ಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಕಾರವಾರದ ನಮ್ಮ ಈ ರವೀಂದ್ರನಾಥ್ ಟಾಗೂರ್ ಎದುರುಗಡೆ ಒಂದು IRBದವರು ಒಂದು ಮೇಲ್ಸೇತುವೆಯನ್ನು ಮಾಡ್ತಾ ಇದ್ದಾರೆ. ಆ ಪಕ್ಕದ ನಾವು ರಸ್ತೆಯ ಪಕ್ಕದಲ್ಲೇ ಒಂದು ಈ ಕಾಮಗಾರಿಗೆ ಒಂದು ದೊಡ್ಡ ಹೊಂಡ ಹೊಡೆದಿದ್ದಾರೆ. ಕನಿಷ್ಠ ಒಂದು 8ರಿಂದ 10 ಫೀಟ್ ಆಳದ ಒಂದು ಹೊಂಡ ಹೊಡೆದಿದ್ದಾರೆ. ಈಗ ಮಳೆಗಾಲ ಪ್ರಾರಂಭದಿಂದ ಅಲ್ಲಿ ಮಳೆ ನೀರು ತುಂಬಿಕೊಂಡಿದೆ. ಹಾಗೆ ಅವ್ರ ಕಬ್ಬಿಣದ ಸರಕುಗಳು ಮೇಲ್ಗಡೆ ಇದ್ದಾವೆ. ಈಗಾಗಲೇ ಈಗ ಲಾಕ್ಡೌನ್ ತೆರವಾದ್ರಿಂದ ರಸ್ತೆ ಸಂಚಾರ ಕೂಡ ಪ್ರಾರಂಭ ಆಗಿದೆ. ರಾತ್ರಿ ವೇಳೆ ಆಗಲಿ ಏನಾದರೂ ರಸ್ತೆ ಪಕ್ಕದಲ್ಲಿ ಏನಾದರೂ ತೊಗೊಳ್ಬೇಕು, ಗಾಡಿ ತೊಗೊಂಡ್ರೆ ಅಪಘಾತ ಆಗೋದು ಖಂಡಿತ. ಹೀಗಾಗಿ ಸಂಬಂಧಪಟ್ಟ ಇಲಾಖೆಯವರು, IRBದವರು ಈ ಕೂಡಲೇ ಅದಕ್ಕೆ ಒಂದು ಕಟ್ಟೆಯನ್ನು ಕಟ್ಟಬೇಕು, ಇಲ್ಲಾಂದರೆ ಅದನ್ನು ಮುಚ್ಚುವ ವ್ಯವಸ್ಥೆ ಮಾಡಬೇಕು. ಈಗಾಗಲೇ ಈಗ ಪ್ರಾಣಿಗಳು, ದನಕರುಗಳು ಇವುಗಳೆಲ್ಲ ಓಡಾಡ್ತಾ ಇದ್ದಾವೆ. ಅಲ್ಲಿ ಬಿದ್ದು ಅನಾಹುತವನ್ನು ಕೂಡ ಆಗ್ಬೋದು. ಹೀಗಾಗಿ IRBದವರು ಕೂಡಲೇ ಅದನ್ನು ಮುಚ್ಚಬೇಕು, ಇಲ್ಲಾಂದರೆ ಅಲ್ಲಿ ಕಾಮಗಾರಿ ಮಾಡಿ ಅದನ್ನು ತೆರವುಗೊಳಿಸಬೇಕಂತ ಕೇಳ್ಕೊಳ್ತೀನಿ.